MAYUR TV ಹಾನಗಲ್ ಚಾನೆಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿ ಸೋಮವಾರ ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಹಾನಗಲ್ ನಗರದಲ್ಲಿರುವ ತಹಶೀಲ್ದಾರ್ ಕಚೇರಿಗೆ ಎದುರು ಆ, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿಗಾಗಿ ಆ, ಸೋಮವಾರ ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಶ್ರೀ ಹಾನಗಲ್ ತಹಶೀಲ್ದಾರ್ ದಂಡಾಧಿಕಾರಿ ಅವರಿಗೆ ಮನವಿಯನ್ನು ನೀಡಿದರು.
ಮುಖಂಡರು ನಾವು ನಮ್ಮ ಅಳಲನ್ನು ಸಂಬಂಧಪಟ್ಟ ದಂಡಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಅವ್ರಿಗೆ ನಾವು ಮನವಿಯನ್ನು ಕಳಿಸ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ನಾವು ಅಲೆಮಾರಿ ಸಮುದಾಯದಲ್ಲಿ ಐವತ್ತೊಂದು ಜಾತಿಯ ಸಮುದಾಯಗಳಿದ್ದು, ಅದರಲ್ಲಿ ಪ್ರಬಲ ಸಮುದಾಯಗಳು ಒಂದೆರಡು ಬೇರೆ ಇದ್ದು, ಈ ನಲವತ್ತೊಂಬತ್ತು ಸಮುದಾಯಗಳು ಅತಿ ಸೂಕ್ಷ್ಮ ಸೂಕ್ಷ್ಮ ಸಮುದಾಯಗಳಾಗಿರುವುದರಿಂದ,
Mayur ಟಿವಿ ಹಾನಗಲ್ ಚಾನೆಲ್.
ಹಾಂ.
ನಮ್ಮ ಜನಸಂಖ್ಯೆ ತೀರಾ ಕಡಿಮೆ ಒಂದು ಸಮುದಾಯ ಇರುವುದರಿಂದ ನಾವು ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದು, ಇಡೀ ನಮ್ಮ ರಾಜ್ಯದ ತುಂಬೆಲ್ಲ ವಂಚಿತರಾಗ್ತಾ ಇದ್ದು, ನಮ್ಮ ಒಂದು ಅಳಲನ್ನು, ನಮ್ಮ ಸಮಸ್ಯೆಗಳನ್ನು ನಮ್ಮ ಸಮುದಾಯಗಳ ಮುಖಂಡರಲ್ಲಿ ನಾವು ಪ್ರತಿ ಗ್ರಾಮ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ರಾಜ್ಯಾದ್ಯಂತ ನಮ್ಮ ಮುಖಂಡರುಗಳನ್ನೆಲ್ಲ ಕೂಡಿಸಿ ನಮ್ಮ ಕುಂದುಕೊರತೆಗಳನ್ನು ಅವರ ಗಮನಕ್ಕೆ ತಂದಿದ್ದರಿಂದ ಅವರು ಸಹ ನಮಗೋಸ್ಕರ ಬೆಂಗಳೂರು ರಾಜ್ಯಾದ್ಯಂತ ಸಂಬಂಧಪಟ್ಟ ಶಾಸಕರು, ಸಚಿವರು ಅಥವಾ ಮುಖ್ಯಮಂತ್ರಿಗಳು ಅಥವಾ ಎಂ ಪಿ ಅವರ ಗಮನಕ್ಕೆ ತಂದು ಹೋರಾಟ ಮಾಡ್ತಾ ಬಂದಿದ್ದು, ಇದುವರೆಗೂ ನಾವು ಸೌಲಭ್ಯ ವಂಚಿತರಾಗಿ ಜೀವಿಸ್ತಾ ಇದ್ದುದರಿಂದ ಅತಿ ಶೀಘ್ರದಲ್ಲಿ ನಾವು ಏನಾದರೂ ಒಂದು ಒಳ ಮೀಸಲಾತಿಯನ್ನು ಪಡ್ಕೋಬೇಕು ಅಂತೇಳಿ ಈ ನಲವತ್ತೊಂಬತ್ತು ಜಾತಿಯ ಮುಖಂಡರು ಮತ್ತು ಮಹಿಳಾ ಮುಖಂಡರು ಮತ್ತು ಪುರುಷ ಮುಖಂಡರು, ಹಿರಿಯರು ಅವರೆಲ್ಲ ಕೂಡಿಕೊಂಡು ನಮ್ಮ ಸಮುದಾಯಗಳನ್ನು ಒಟ್ಟುಗೂಡಿಸಿ ನಮಗೊಂದು ಸರ್ಕಾರಿ ಸವಲತ್ತನ್ನು ತಲುಪಬೇ ತಲುಪುವ ಉದ್ದೇಶದಿಂದ ನಾವು ಸರ್ಕಾರಿ ಸೌಲಭ್ಯ ಪಡೆಯೋದಕ್ಕೋಸ್ಕರ ನಾವು ಅತಿ ಕೆಳಗಿರುವಂಥ ಸಮುದಾಯಗಳಾಗಿದ್ದರಿಂದ ಸರಿಯಾದ ಸೌಲಭ್ಯಗಳು ನಮ್ಗೆ ದೊರಕ್ತಾ ಇಲ್ಲ.
ಹಾಂ. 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 ಹ್ಞೂ. ಹ್ಞೂ. ಹಾಂ. ಹಾಂ.
ಆದ್ದರಿಂದ ನಮ್ಮ ಮುಖಂಡರು ಇತ್ತೀಚಿನ ದಿನಮಾನಗಳಲ್ಲಿ ನಾವೊಂದು ಅಲೆಮಾರಿ ನಲವತ್ತೊಂಬತ್ತು ಒಳ ಮೀಸಲಾತಿ ಸಂಬಂಧ ಒಂದು ಸಮ್ಮೇಳನ ಮಾಡುವಂಥ ಒಂದು ಪೂರ್ವಭಾವ ಸಭೆಯನ್ನು ಹಮ್ಮಿಕೊಂಡಿದ್ರು. ಆ ಒಂದು ಸಭೆ ಹಮ್ಮಿಕೊಳ್ಳುವಂಥ ದಿನಾಂಕ ಅಂತಂದರೆ ದಿನಾಂಕ ಐದು ಮತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಭವನ ಬೆಂಗಳೂರಲ್ಲಿ ಆ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ರು.
ಹಾಂ.
ಅದು ನಮ್ಮ ಮಾಜಿ ಮಾಜಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರ ಅಧ್ಯಕ್ಷರ ನೇತೃತ್ವದೊಳಗೆ ಆ ಸಭೆಯನ್ನು ಹಮ್ಮಿಕೊಂಡಿದ್ದರಿಂದ ಆ ಸಭೆಯಲ್ಲಿ ಆಹ್ವಾನ ಇಲ್ಲದೇನೆ ಇರುವಂಥ ನಮ್ಮ ಅಲೆಮಾರಿ ಸಮುದಾಯದ ಅಲೆಮಾರಿ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷರಾದಂಥ ಪಲ್ಲವಿ ಜಿ ಪಲ್ಲವಿ ಅವರು ಹಾಗೂ ಅವ್ರ ಜೊತೆಗೆ ಅವರ ಆಪ್ತ ಕಾರ್ಯದ ಕಾರ್ಯದರ್ಶಿಯಾದಂಥ ಆನಂದ್ ಏಕ್ಲೆ ಅವರವರು ಬಂದು ಅವರಿಗೆ ಆಹ್ವಾನ ಇಲ್ಲದೇನೆ ಬಂದು ದುರುದ್ದೇಶದಿಂದ ಅಲ್ಲಿ ಗದ್ದಲ ಗಲಾಟೆಯನ್ನುಂಟು ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಆ ಒಂದು ಸಭೆಯನ್ನು ಒಕ್ಕಲೆಬ್ಬಿಸಿ ಆ ಸಭೆಗೆ ಒಂದು ಗೌರವ ಇಲ್ಲದೇನೆ ಧಿಕ್ಕರಿಸಿದ್ದರಿಂದ ನಮ್ಮ ಅಲೆಮಾರಿ ಮುಖಂಡರಿಗೆ ದೊಡ್ಡ ಅವಮಾನ ಆಗಿದೆ.
ಹಾಂ.
ಅವರು ಒಂದು ದೊಡ್ಡ ಸ್ಥಾನದಲ್ಲಿಟ್ಟು ಇದ್ದುದರಿಂದ ಇದ್ದುಕೊಂಡು ಇವರು ನಮ್ಮ ನೆರೆ ಸಹೋದರ ಸಮುದಾಯ ತಿಳ್ಕೋಬೇಕಾಗಿತ್ತು. ಆದ್ರೂ ಕೆಟ್ಟ ಪದಗಳನ್ನು ಬಳಸಿ ನಮ್ಮ ಮುಖಂಡರಲ್ಲಿ ಅವಮಾನ ಆಗುವಂಥ ಪ್ರಯತ್ನದಿಂದ ಅವರು ತುಂಬ ಅವಮಾನ ಆಗಿದೆ. ಆ ಅವಮಾನದ ನಷ್ಟವನ್ನು ಜಿ ಪಲ್ಲವಿ ಪಲ್ಲವಿ ಅವರೇ ನೇರವಾಗಿ ಅದನ್ನು ಕೊಡಬೇಕಂತೇಳಿ ನಾವು ತಿಳ್ಕೊತೀವಿ. ಗೌರವ ಇದ್ದಂಥ ನಮ್ಮ ಅಲೆಮಾರಿ ಅಭಿವೃದ್ಧಿ ನಿಗ ನಿಗಮದ ಅಧ್ಯಕ್ಷರು ಗೌರವ ಸ್ವಾಭಿಮಾನ ಇದ್ದಿದ್ರೆ ಈಗಾಗಲೇ ರಾಜೀನಾಮೆಯನ್ನೇ ಕೊಡಬೇಕಾಗಿತ್ತು, ಅವರು ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ನಾವು ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಅವರನ್ನು ಈಗಾಗಲೇ ಅವರನ್ನು ಅಮಾನತುಗೊಳಿಸಬೇಕು. ಸರ್ಕಾರಿ ಅಧಿಕಾರಿಯಾದ ಆನಂದ್ ಏಕ್ಲವ್ ಅವರನ್ನು ಸಹ ಅಮಾನತುಗೊಳಿಸಬೇಕು. ಅವರಿಗೆ ಕಾನೂನಿನ ಚೌಕಟ್ಟಿನ ಕ್ರಮದೊಳಗೆ ಶಿಕ್ಷೆಯನ್ನು ಕೊಡಿಸ್ಬೇಕಂತೇಳಿ ನಾವು ನಮ್ಮ ಒಂದು ಮನವಿಯನ್ನು ಆ, ಮಾನ್ಯ ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸೋಮಣ್ಣ ಕೂಡ್ಲಿಗಿ, ಹಾನಗಲ್ ನವನಗರ ಸುಡುಗಾಡಿಸಿದ್ರು.
ಹಾಂ.
ನಮ್ಮ ಡೊಂಬರು ಅಲ್ಪ ಇದು ನಮ್ಮ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪರಿಶಿಷ್ಟ ಜಾತಿ ಪಂಗಡದ ಮುಖಂಡರು ಸರ್ ನಾವು.
ಎಲ್ಲರೂ ಸೇರಿ ಹೌದಾ?